ಹ ನೆತ್ತಿಯ ಮೇಲಿನ ಹನ್ನೆರಡು ಅಂಗುಲದ ಜಾಗದಲ್ಲಿ ನಿರಂತರ ಸಾವಿರ ಅರಗಳ ನಡುವೆ ಬಗೆ ಬಗೆಯ ಬಣ್ಣದಿಂದ ಬೆಳಕನ್ನು ಚೆಲ್ಲುತ್ತಾ ಒಳಗಿನ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸುವುದಕ್ಕೋಸ್ಕರ ಒಳಗಿನ ಎಪ್ಪತ್ತೆರಡು ಸಾವಿರ ನಾಡಿಗಳಿಗೆ ಸಂಬಂಧಪಟ್ಟ ಎಲ್ಲ ಶಕ್ತಿಯನ್ನು ನಿಯಂತ್ರಣ ಮಾಡ್ತಾ ಇದ್ದಾನೆ ಎನ್ನುವ ಎಚ್ಚರ ಇದ್ದು ಆ ಹಠಯೋಗದ ಸಾಧನೆಯನ್ನು, ಹಠಯೋಗದ ಬಗ್ಗೆಯೂ ಹೇಳುವಾಗ ಸಹಜ ಯೋಗಕ್ಕೆ ಹೆಚ್ಚು ಬೆಲೆ ಕೊಡಿ ಅಂತ ಕೃಷ್ಣನು ಹೇಳುವುದು ಹಾಗೆ, ಆಚಾರ್ಯರು ಹೇಳುವುದು ಹಾಗೆ. ನೀವು ಒತ್ತಡದಿಂದ ಏನೇ ತಂದರೂ ಕೂಡ ಆ ಒತ್ತಡದಿಂದ ಹಣ್ಣು ಮಾಡಿದರೆ ಹೇಗೆ, ಅದು ಹಣ್ಣೇ. ನಿಮಗೆ ನೋಡುವಾಗ ಹಣ್ಣು, ತಿನ್ನುವಾಗಲೂ ಹಣ್ಣು, ಅದರ ಕೆಲವು ಕ್ವಾಲಿಟಿ ಇದ್ದೇ ಇರುತ್ತೆ. ಆದರೂ ಸಹಜವಾಗಿ ಮರದಲ್ಲೇ ಪಕ್ವಗೊಂಡಾಗ ಬಿದ್ದದ್ದನ್ನು ತೆಗೆದು ತಿಂದರೆ ಆ ಆನಂದ ಏನಿದೆಯೋ ಆ ಆನಂದ ತೀವ್ರ ಒತ್ತಡದಿಂದ ಸಿದ್ಧಿ ಮಾಡಿದಾಗ ಅದು ಎಷ್ಟಾದರೂ ಒಂದು ಸುಖದಲ್ಲಿ ಕೊರತೆ ಇದ್ದೇ ಇರುತ್ತೆ. ಹಾಗೆ ಹಠಯೋಗದ ಬಗ್ಗೆ ಮತ್ತು ಸಹಜ ಯೋಗದ ಬಗ್ಗೆ ಹೇಳುವಾಗ ಸಹಜ ಯೋಗ ಲೋಕದ ಎಲ್ಲ ಕರ್ತವ್ಯಗಳನ್ನು ನಿರ್ವಹಿಸ್ತಾ ನಿರ್ವಹಿಸ್ತಾ ಭಗವಂತನ ಪೂಜೆ ಮಾಡೋದು. ಇದು ಇದೆಲ್ಲವನ್ನು ಬಿಟ್ಟು ನನಗದು ಅದು ಬೇಕು ಅನ್ನೋದು ಸತ್ಯವೇ, ಅದು ಬೇಕೇ ಬೇಕು. ಆದರೆ ಇವರು ಈ ಎಲ್ಲ ಪರಿಸ್ಥಿತಿಯನ್ನು ದಾಟಿ ಬಂದವರಾದ್ರಿಂದಾಗಿ ಇವರ ಶ್ರಮದಲ್ಲಿ ಹೆಚ್ಚು ಬಲ ಇದೆ. ಇವನು ಕೇವಲ ದೇಹವನ್ನು ದಂಡನೆ ಮಾಡಿದ ಅವನನ್ನು ಪಡೀಬೇಕು ಅಂತ, ಇವನು ದೇಹವನ್ನು ಶ್ರಮ ಪಟ್ಟದ್ರಲ್ಲಿ ಸಹಜ ಯೋಗದಲ್ಲಿ ಉಳಿದವರಿಗೆ ಅವನಿಂದ ಸುಖ ಆಗಿದೆ. ಅದರಿಂದಾಗಿ ಇವನಿಗೆ ಸುಖದ ಪ್ರಮಾಣ ಹೆಚ್ಚು, ಅವನಿಗೆ ಸುಖದ ಪ್ರಮಾಣ ಕಮ್ಮಿ. ತನಗೆ ದೇಹಕ್ಕೆ ಹಿಂಸೆಯನ್ನು ಕೊಟ್ಟುಕೊಂಡಿದ್ದಾನೆ, ಬೇರೆಯವ್ರಿಗೆ ಯಾರಿಗೂ ಉಪಕಾರಕ್ಕೆ ಅವನು ಬರಲಿಲ್ಲ. ಅದರಿಂದಾಗಿ ಮತ್ತು ಅದರಲ್ಲಿ ಅವರವರ ಸಾಧನೆ ಮೇಲೆ ಡಿಪೆಂಡು. ಅವರಿಗೆ ಅಂತರಂಗದಲ್ಲಿ ಹಾಗೇ ಸಾಧನೆ ಆಗಬೇಕು ಅಂತಿದ್ರೆ ಅವನು ಹೊರಗಿನವರ ಹತ್ರ ಯಾರ ಹತ್ರ ಮಿಂಗಲೇ ಆಗಲ್ಲ. ಆದರೆ ಕೃಷ್ಣ ಹೇಳುವ ಸಹಜ ಯೋಗ ಅಂತನ್ನುವುದು ಯಾವಾಗಲೂ ಕೂಡ ನಮ್ಮ ನಿತ್ಯದ ಎಲ್ಲ ಕೈಂಕರ್ಯಗಳನ್ನು ನಡೆಸಿಕೊಂಡು ಭಗವಂತನ ಪೂಜೆ ಮಾಡುವುದರಿಂದ ಹೆಚ್ಚು ಭಗವಂತ ಪ್ರೀತನಾಗ್ತಾನೆ ಅಂತ.